ಕಾಡು ಮಳೆಯನು ಮಳೆಯ ನೆನಪನು ನೆನಪ ಹಸಿವನು ಮರೆಸುವ, ಸಿಗುವ ಒಲವನು ಒಲವ ಕನಸನು ಕನಸ ಉಡುಪನು ತೊಡಿಸುವ. ಕರಗಿದ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ.
Hello everyone, welcome to Priya vlogs. ಎಲ್ಲರೂ ಹೇಗಿದ್ದೀರಾ? ಸೊ ಏನಪ್ಪ ಇವತ್ತು ಫುಲ್ಲು ಲೇಕಿಂದ ನಿಂತ್ಕೊಂಡು ವ್ಲಾಗ್ ಮಾಡ್ತಿದ್ದೀನಿ ಅಂತೀರಾ? ಹೌದು ಗೈಸ್, ತುಂಬ ದಿನ ಆಗಿದ್ದು ಟ್ರಾವೆಲ್ ವ್ಲಾಗ್ ಮಾಡಿ. ಸೊ ನಾನು ತುಂಬ ದಿನ ಆಗಿತ್ತು ಟ್ರಾವೆಲ್ ಮಾಡಿ. ಸೊ ಇವಾಗ ನಮ್ಮ ಊರ ಕಡೆ ಹೊರಟಿದ್ದೀನಿ. ಆಲ್ಸೋ ಏನು ಊರ ಕಡೆ ಹೋಗ್ತಾ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಸಿಗಂದೂರಲ್ಲಿ ಇವಾಗ ನಿಮಗೆಲ್ಲ ಗೊತ್ತಿರಂಗೆ ಬ್ರಿಡ್ಜ್ನ ಓಪನ್ ಮಾಡಿದ್ದಾರೆ. ಸೊ ಬ್ರಿಡ್ಜು ವೇಲಿ ಹೋಗ್ಬೋದು ನಾವು ದೇವಸ್ಥಾನಕ್ಕೆ. ಸೊ ಅದು ಎಕ್ಸ್ಪ್ಲೋರ್ ಮಾಡ್ದಂಗೂ ಆಗುತ್ತೆ, ಎಲ್ಲ ನಾನು ನೋಡ್ದಂಗೆ ಆಗುತ್ತೆ ಅಂತ ಈಗ ಹೊರಟಿದ್ದೀನಿ. ಸಿಗಂದೂರು ಅಕ್ಕಪಕ್ಕ ದೇವಸ್ಥಾನಗಳು, ಜೋಗ್ ಫಾಲ್ಸು, ಗುಳಿ ಗುಳಿ ಟೆಂಪಲ್, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಟೆಂಪಲ್ಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಂಬರೋಣ ಅಂತ ಹೊರಟಿದ್ದೀನಿ. ಸೊ ಇದೊಂಥರ ಇಂಟ್ರೆಸ್ಟಿಂಗ್ ವ್ಲಾಗ್ ಆಗಿರುತ್ತೆ, ಎಲ್ಲ ವ್ಲಾಗ್ನ ನೋಡಿ. ಸೊ ನಾನು ಹಿಂದೆ ಏನು ಸುತ್ತಮುತ್ತ ಜಾಗ ನೋಡ್ತಾ ಇದ್ದೀರಲ್ಲ, ಇದು ಎಲ್ಲಿ ಬರುತ್ತೆ ಅಂದರೆ ಹೊಸದುರ್ಗ ಹತ್ರ ಹೋಗ್ತಾ ಇರ್ಬೇಕಾದ್ರೆ ವಾಣಿ ವಿಲಾಸ್ ಡ್ಯಾಮ್ ಅಂತ ಹೇಳಿಲ್ಲ, ವ್ಯೂ ಪಾಯಿಂಟ್ ಅಂತ ಕೇಳಿದ್ರೆ ನಿಮಗೆ ತೋರಿಸ್ತಾರೆ. ಸೊ ನೋಡ್ಬೋದು ನೀವು, ವ್ಯೂ ಪಾಯಿಂಟ್ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಎಷ್ಟು ಕಾಮಾಗಿದೆ ಜಾಗ. ಸೊ ಇಲ್ಲಿ ಆನ್ the way ಹೋಗೋರು ಹೊಸದುರ್ಗ ಹತ್ರ ಬಂದು ಇಲ್ಲಿ ಚಿಲ್ ಮಾಡ್ಕೊಂಡು ಹೋಗ್ಬೋದು. ಸೊ ನಾವು ಬ್ರೇಕ್ಫಾಸ್ಟ್ ಪಾಯಿಂಟ್ ಥರ ನಿಲ್ಸಿದೀವಿ ಇಲ್ಲಿ. ಸೊ ಎಲ್ಲ ಇವಾಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇಲ್ಲಿಂದ ಹೊರಡೋಣ. ನೋಡಿ ಇಲ್ಲಿ ಟೈಟ್ಯಾನಿಕ್ 3 ಇಲ್ಲೇ, ಟೈಟ್ಯಾನಿಕ್ 2ನಾ 3ನಾ?
ನಮ್ಮ ಅಜ್ಜಿ ಅಂತ ಹೇಳು.
ನಮ್ಮ ಅಜ್ಜಿ ನೋಡಿ ಇಲ್ಲಿ ಟೈಟ್ಯಾನಿಕ್ ಪೋಸ್ಟ್ ಕೊಡ್ಕೊಂಡು ಹಿಂದ್ಗಡೆ ಇವಾಗ ಇನ್ನೇನು ಟೈಟ್ಯಾನಿಕ್ ಅಲ್ಲಿ ಬೀಳೋ ಥರ ಇಬ್ರು ಆಡ್ತಿದಾರೆ ಇಲ್ಲಿ ನೋಡಿ ಇಲ್ಲಿ.
ಏನ್ ಮಾಡೋದು, ಬೋಟ್ ಇದ್ರೆ ಹೋಗ್ಬೋದು, ನೀರಲ್ಲಿ ಆಡೋಣ ಅನ್ಸ್ತಾ ಇದೆ. ಏನ್ ಮಾಡೋದು, ಚಳಿ ಚಳಿ ನೀರ್ ನೋಡಿದ್ರೆ ಬಾಯ್.
ಫುಲ್ಲು ವೈಬ್ ಮಾಡ್ತಿದಾರೆ ಅಮ್ಮ ಮಗಳು. ಅಮ್ಮ ಹೆಂಗಿದೆ ನೋಡಿ, ಇಲ್ಲ ನಮ್ಮ ಅಜ್ಜಿಗೆ ಮಾತೇ ಬರ್ತಾ ಇಲ್ಲ.
ನಮ್ಮಮ್ಮ ಬಾಯ್ ಮಾಡ್ತಾ ಇದೆ.
ಸೊ ಈ ವ್ಯೂ ಅಲ್ಲೇ ಬ್ರೇಕ್ಫಾಸ್ಟ್ ಮಾಡ ಅಂತ ಬಂದೀನಿ. ನನ್ ನೋಡಿ ಡಯಟ್ ಬ್ರೇಕ್ಫಾಸ್ಟು, ಅಲ್ಲಿ ನಮ್ಮ ಅಜ್ಜಿ ಮಮ್ಮಿ ಎಲ್ಲಾರು ಪುಳಿಯೋಗರೆ ತಿಂತಾ ಇದ್ದಾರೆ. ಸೊ ನಂದು ಡಯಟ್ ಬ್ರೇಕ್ಫಾಸ್ಟು ಸೆರ್ಲೆ ಏನಂತಾರ, ಸೊ ಓಟ್ಸ್ ತೊಗೊಂಬಂದಿದ್ದೀನಿ. ಡಯಟ್ ಮೇಂಟೈನ್ ಮಾಡ್ಬೇಕು ಗೈಸ್ ಎಲ್ಲೋದ್ರೂ, discipline is important in life. So ನೋಡಿ ಇವಾಗ ನಂದು ಓಟ್ಸ್ ರೆಡಿ ಮಾಡ್ಕೊಂಡೆ. ಸೊ ಇವಾಗ ಸಖತ್ತಾಗಿದೆ ವ್ಯೂ ಮಾತ್ರ. ಈ ವ್ಯೂ ಅಲ್ಲೂ ಬ್ರೇಕ್ಫಾಸ್ಟ್ ಮಾಡ್ಬೇಕಂದ್ರೆ we are lucky ಅಂತ ಹೇಳ್ಬೋದು. ಸಖತ್ತಾಗಿ ಸಿಕ್ತು ನಮಗೆ ವ್ಯೂ. ಯಾರೇ ಹೊಸದುರ್ಗ ವೇಗ ಹೋಗ್ತಾ ಇದ್ರೆ ನೀವು ದಯವಿಟ್ಟು ಈ ವ್ಯೂನ ಚೆಕ್ ಮಾಡ್ಕೊಂಡು ಹೋಗಿ, ಸೂಪರ್ ಆಗಿದೆ, ಮಸ್ತಿಗೆ. So let's enjoy the breakfast. ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ.
ನಮ್ಮ ಅಜ್ಜಿಯವರು ಚಿಲ್ಲಾಗಿ ತಿಂತವ್ರೆ. ಏನಂತೀರಾ ಅಮ್ಮ ಇದಕ್ಕೆ?
ಏನನ್ನೋದು?
ಏನೋ ಅನ್ನಮ್ಮ, ನಿನ್ನಿಷ್ಟ.
ಚೆನ್ನಾಗಿದೆ ಪುಳಿಯೋಗರೆ.
ಪುಳಿಯೋಗರೆ ಚೆನ್ನಾಗೈತೆ, ಬಂದು ನಾಷ್ಟ ಮಾಡಿ.
ಏನಮ್ಮ ಅದು?
ಪುಳಿವರ್ಗೆ ಸೇಮ್ ಸೇಮ್.
ಪುಳಿಯೋಗರೆ ಪುಳಿಯೋಗರೆ.
ನಮ್ಮಮ್ಮ ಕೇಳೋಣ. ಏನ್ mom, how are you doing?
ಅಲ್ಲಿ ಆಲ್ರೆಡಿ ಮನ್ಸು ಅನ್ಕೋತ.
ಏಯ್ ಮೆಲ್ಲಕ್ಕೆ ನೀರು ಕುಡಿ.
ನಿಧಾನ. ಹೊಟ್ಟೆ ತುಂಬಾ ಹಸಿತ, ನಾಷ್ಟ ಮಾಡ್ಬೇಕಂತ ಹೊಟ್ಟೆ ಹಸಿತಾ ಇತ್ತು.
ಚೆನ್ನಾಗಿ ಮಾತಾಡ್ತಾಳೆ
ಒಳ್ಳೆ ಕಡೆ ನಿಲ್ಸಿದ್ದಾರೆ.
ಬೆಳಗ್ಗೆ ಬೋಂಡ ತಿಂತವ್ರೆ.
ತಾಯಿ ಮಗಳು, ಒಳ್ಳೆ ಮಾತಾಡ್ತೀರ.
ಹೀರೆಕಾಯಿ ಬೋಂಡ, ಆಮೇಲೆ ಪುಳಿಯೋಗರೆ, ಎಲ್ಲರೂ ಬನ್ನಿ ತಿನ್ನೋಣ.
ಹೆಂಗಿದೆ ಅಮ್ಮ ವ್ಯೂ?
ಸಖತ್ತಾಗಿದೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ನಿಮ್ ಬ್ಲಾಗರು.
ಗೈಸ್, ನಾನು ಓಟ್ಸ್ನ ಬಿಸಿ ಬಿಸಿ ಹಾಲು ಜೊತೆ ಹಾಕೊಂಡು ಎಂಜಾಯ್ ಮಾಡ್ತಾ ಇದೀನಿ. ಇಲ್ಲಿ ಚಳಿ ಚಳಿ ಇರಕ್ಕೂ ಬಿಸಿ ಬಿಸಿ ಓಟ್ಸು ಸೂಪರ್ ಆಗಿದೆ, ಸಖತ್ತಾಗಿದೆ.
ಅಂತ.
ಸೊ ವೆದರ್ ಮಾತ್ರ ಸೂಪರ್ ಆಗಿದೆ. ನಮ್ಮೂರ್ ಕಡೆ ಎಲ್ಲ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಜಿಡಿ ಜಿಡಿ ಮಳೆ, ಬಿಸಿಲು ಮಳೆ, ಹೆಂಗಿದೆ ನೋಡಿ ವೆದರು, ಫುಲ್ ಗ್ರೀನರಿ. ಈ ಟೈಮಲ್ಲಿ ನಮ್ಮೂರ್ ಕಡೆ ಶಿವಮೊಗ್ಗ ಕಡೆ ಎಲ್ಲ ಹೋಗೋದೇ ಒಂಥರ ಚಂದ. ನೋಡಿ ಎಷ್ಟು ಚೆನ್ನಾಗಿ ಮಳೆ ಅವಾಗಿಂದ ಬರ್ತಾನೆ ಇದೆ. ಇನ್ನೂ ಟೈಮ್ ನೋಡ್ಬೋದು ನೀವು, 10:30 ಅಷ್ಟೇನೆ. ತೋರಿಸ್ತೀನಿ ಟೈಮು ನೋಡಿ, ಇನ್ನೂ ಟೈಮ್ 10:30, ಬಟ್ ವೆದರ್ ನೋಡ್ಬೋದು ನೀವು ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೂಪರ್ ವೆದರು, ಸಖತ್ತಾಗಿದೆ. ಸೊ ವೆದರ್ನ ಎಂಜಾಯ್ ಮಾಡಿಕೊಂಡು ನೋಡಿ, ಇಲ್ಲಿ ಫುಲ್ ಗ್ರೀನರಿ ಎಲ್ಲ ಸುತ್ತಕ್ಕೂ.
ಅಮ್ಮ ಮಗಳು ಕರೆಕ್ಟ್ ಆಗಿದಾರ ಅಕ್ಕ.
ಸೊ ಇವಾಗ ಗುಳಿ ಗುಳಿ ಶಂಕರ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ನೋಡ್ಬೋದು ನೀವು ಆನ್ the way ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದು ಒಂಥರ ಡಿಫ್ರೆಂಟ್ ಟೆಂಪಲ್ ಗೈಸ್. ಟೆಂಪಲ್ಗೆ ಹೋದ್ಮೇಲೆ ಹೇಳ್ತೀನಿ ಅಲ್ಲಿ ಏನು ವಾಡಿಕೆ, ಏನು ನಂಬ್ತಾರೆ, ಟೆಂಪಲ್ ಸ್ಪೆಷಾಲಿಟಿ ಏನು ಅಂತ. ಸೊ ಬಟ್ ನೀವು ಆನ್ the way ನೋಡ್ಬೋದು ಹೆಂಗಿದೆ ಅಂತ. ಸೂಪರ್ ಆಗಿದೆ ವೆದರು. ಮತ್ತು ಆನ್ the way ಹೋಗೋ ಲೊಕೇಶನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು.
ಎಷ್ಟು ಮೇಕಪ್ ಹಾಕೊಂಡಿದ್ದೀರಮ್ಮ?
ನೋಡಿ ಸುತ್ತಮುತ್ತ ಎಲ್ಲ ಹೊಲಗಳು ಎಲ್ಲ ಇವಾಗ ಅಕ್ಕಿ ಹಾಕಿದ್ದಾರೆ. ಸೊ ಎಲ್ಲರೂ ಕಾಯ್ತಿದ್ದ ಅದ್ಭುತವಾದ ಕ್ಷಣ ಅಂದರೆ ಮಳೆಗೋಸ್ಕರ ಎಲ್ಲರೂ ಕಾಯ್ತಾ ಇದ್ರು. ಸೊ ಜಿಡಿ ಜಿಡಿ ಮಳೆಯಿಂದ ಜೋರಾದ ಮಳೆ ಶುರು. ಸೊ ನೋಡ್ಬೋದು ನೀವು ಫುಲ್ ಜೋರ್ ಮಳೆ. ಇಲ್ಲಿ ಏನಕ್ಕೆ ನಿಲ್ಸಿದೀವಿ ಅಂತಂದ್ರೆ ಇಲ್ಲಿ ಫುಲ್ ಲೋಟಸ್ದು ಒಂದು ಲೇಕ್ ಇದೆ, ಅಂದ್ರೆ ಫುಲ್ ಕಮಲಾ ಹೂವು ಬೆಳೆದಿರೋ ಒಂದು ಲೇಕ್ ಇದೆ, ನೋಡ್ಬೋದು ನೀವು ಅಲ್ಲಿ. ಆಕ್ಚುಲಿ ಈ ಟೈಮ್ ಬಂದಾಗ ಕಮಲಾ ಹೂವು ತುಂಬಾ ಕಮ್ಮಿ ಇದೆ, ಬಟ್ ಸೂಪರ್ ಆಗಿದೆ. ಇಲ್ಲಿ ಗುಳಿ ಗುಳಿ ಶಂಕರ ಹತ್ರ ಹೋಗ್ತಾನೆ ನೀವು ಈ ತರ ಕಾಣ್ಬೋದು. ಸೊ ಮಳೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ವಾವ್, ಬಟ್ ನೆನೆಯಕ್ ಭಯ ನನ್ಗೆ. ಸೊ ನೋಡಿ ಈ ತರ ಇದೆ ವೆದರು, ಇದು ಅಪ್ಡೇಟ್. ಸೊ ಬನ್ನಿ ಇವಾಗ ಹೋಗೋಣ ಗುಳಿ ಗುಳಿ ಶಂಕರಾಗೆ. ಸೊ ಯಾ ಗೈಸ್, ಇವಾಗ ಟೆಂಪಲ್ ರೀಚ್ ಆಗಿದ್ದೀನಿ. ಫುಲ್ಲು ವೆದರ್ ನೋಡ್ಬೋದು ನೀವು, ಮಳೆ ಸಖತ್ತಾಗಿದೆ. ಸ್ವಲ್ಪ ಈ ವೆದರಲ್ಲಿ ಏನು ಅಂತಂದ್ರೆ ಬಟ್ಟೆಗಳೆಲ್ಲ ಮೇಂಟೈನ್ ಮಾಡೋದು ಕಷ್ಟ. ಸೊ ನೆಂತ್ಕೊಂಡ್ರು ಪರವಾಗಿಲ್ಲ, ಈ ಥರ ವೆದರ್ ಬೇಕಂತಲೇ ನಾವು ಬಂದಿರೋದು. ಸೊ ನೋಡಿ ಇದೇ ಟೆಂಪಲ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ, ಸುತ್ತಮುತ್ತ ಫುಲ್ ಗ್ರೀನರಿ. ಸೊ ಬನ್ನಿ ಹೇಗೆ ಏನು ಅಂತ ಹಿಂಗೆ ನೋಡ್ತಾ ಹೋಗೋಣ ನಾವು. ಸೊ ನೋಡಿ ಇಲ್ಲಿ ಪೂಜೆ ಐಟಮ್ಸ್ ಏನು ಬೇಕು ಪೂಜೆ ಮಾಡ್ಸೋಕ್ಕೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗಬೇಕು. ಸೊ ಬನ್ನಿ ಹೋಗೋಣ ಇವಾಗ ಹೇಗಿದೆ ಅಂತ. ಸೊ ಈ ದೇವಸ್ಥಾನ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ಇಲ್ಲಿ ನಿಮ್ಮ ಪೂಜೆ ಎಲ್ಲ ಮುಗಿಸಿದ್ಮೇಲೆ ಹೊರಗಡೆ ಬಿಲ್ಪತ್ರೆ ಕೊಡ್ತಾರೆ. ಸೊ ಒಂದು ಎಲೆ ಬಿಲ್ಪತ್ರೆಗೆ 20 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಲ್ಲಿ ಒಂದು ಕಲ್ಯಾಣಿ ಇದೆ. ಸೊ ಫಸ್ಟು ನೀವು ಕಲ್ಯಾಣಿಗೆ ಹೋಗೋಕ್ಕಿಂತ ಮುಂಚೆ ಶಿವಲಿಂಗಕ್ಕೆ ನೀವು ಅಭಿಷೇಕ ಮಾಡಿ ಇಲ್ಲಿ ನೀರು ಕೊಡ್ತಾರೆ. ಅಭಿಷೇಕ ಮಾಡಿಬಿಟ್ಟು ಆಮೇಲೆ ನೀವು ಏನೇ ಹರಿಸ್ಕೊಂಡು ಹೋಗಿ ಕಲ್ಯಾಣಿದಲ್ಲಿ ಬಿಲ್ಪತ್ರೆ ಹಾಕಿದ್ರೇನು ಆ ಬಿಲ್ಪತ್ರೆ ಮೇಲ್ ಬಂದರೆ ನಿಮ್ಮದು ಹರಕೆ ತೀರುತ್ತೆ ಅಂತ ಹೇಳ್ಬಿಟ್ಟು, ಇಲ್ಲ ಅಂದರೆ ಇನ್ನು ನಿಧಾನ ಆಗುತ್ತೆ ಅಂತ. ಸೊ ಬನ್ನಿ ನಾವು ಅದನ್ನ ಇವಾಗ ಮಾಡೋಣ. ಸೊ ನೋಡಿ, ನಾನು ಅವಾಗೇ ನಿಮ್ಗೆ ಹೇಳ್ದೆ ಇಲ್ಲ, ನೋಡಿ ಇದೇ ಆ ಕಲ್ಯಾಣಿ. ಸೊ ಇಲ್ಲಿ ಏನಾದರೂ ಬೇಡ್ಕೊಂಡು ಬಿಲ್ಪತ್ರೆನ ಹಂಗೆ ನೋಡಿ ನಮ್ಮ ಅಜ್ಜಿ ಹಾಕ್ತಿದಾರೆ ನೋಡಿ, ನೀರೊಳಗಡೆ ಬಿಡಬೇಕು. ಅದು ಒಳಗಡೆ ಹೋಗಿ ಹೊರಗಡೆ ಬಂತು ಅಂತ ಅಂದ್ರೆ ಅವ್ರ ಈಡೇರಿಕೆ ಇರುತ್ತೆ ಅಂತ ಹೇಳ್ಬಿಟ್ಟು, ಅಂದ್ರೆ ಅನ್ಕೊಂಡ್ರೆ ಅದಾಗುತ್ತೆ ಅಂತ. ಸೊ ನೋಡಿ ನಮ್ಮ ಅಜ್ಜಿ ಇವಾಗ ಮಾಡಿದ್ರು, ನೋಡ್ಬೋದು ನೀವು. ಇದೇ ಕಲ್ಯಾಣಿ. ಇಲ್ಲಿ ಫುಲ್ ಮಳೆ ಬರ್ತಿದೆ. ಸೊ ನಾನು ಇವಾಗ ಮಾಡ್ಬೇಕಿನ್ನು. ಸೊ ಬನ್ನಿ ನನ್ನ ಹರಕೆನೂ ಸೊ ಹಾಕ ನನ್ನ ಅಮ್ಮ ಇವಾಗ ಮಾಡ್ತಿದ್ದಾರೆ. ಸೊ ನೋಡಿ ಬಿಲ್ಪತ್ರೆ ನಾನು ಹೇಳ್ದೆಲ್ಲ, ಇದೇ 20 ರುಪೀಸಿಗೆ ಕೊಡ್ತಾರೆ. ಇದನ್ನ ನೀವು ಮನ್ಸಲ್ಲಿ ಹರಿಸ್ಕೊಂಡು 3 ಸಲ ಹಿಂಗೆ ಮುಳುಗಿಸಿ ಅದನ್ನ ನೀರೊಳಗಡೆ ಬಿಡಬೇಕು. ಅದು ತಾನಾಗೆ ಮೇಲ್ ಬಂತು ಅಂದ್ರೆ ನೀವು ಅನ್ಕೊಂಡಿರೋದು ಈಡೇರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಬೇಡ್ಕೊಂಡು ಇವಾಗ ಹಾಕ್ತೀನಿ ಬನ್ನಿ.
ಇಲ್ಲಿ ನೋಡಿ ಬರ್ತಾ ಇದೆ
2, 3, 4. ಸೊ ನೋಡಿ ಅದು ನಾನು ಇವಾಗ ಹಾಕಿದ್ದೀನಿ. ನಾನು ನೋಡಿ ಹೆಂಗೆ ಒಳಗಡೆ ಹೋಗ್ತಾ ಇದೆ ನೋಡ್ಬೋದು ನೀವು ಅಲ್ಲಿ. ಸೊ ಅದು ಹೋಗಿ ತಿರ್ಗಾ ಹೊರಗಡೆ ಬಂತು ಅಂದ್ರೆ ನಂದು ಮನ್ಸಿನ ಈಡೇರಿಕೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ದೇವ್ರಿಗೆ ಬೇಡ್ಕೊಳ್ಳೋಣ.
ಸೆಂಟ್ರಲ್ ಇಕ್ಬೇಕು, ನೀರ್ ಹಾಕ್ಬೇಕಮ್ಮ.
ನೀರು ತೊಗೊಳಮ್ಮ, ಅಲ್ಲಿ ಅಲ್ಲಿ ತುಂಬಿಕೊಳ್ಳಿ. ಸ್ನಾನ ಮಾಡ್ತೀರಾ?
ಹುಷಾರಮ್ಮ.
ಸೊ ಇವಾಗ ಪೂಜೆ ಎಲ್ಲ ಮುಗಿಸಿದ್ವಿ, ತುಂಬ ಚೆನ್ನಾಗಿತ್ತು. ಇದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಗೈಸ್. ಹೆಂಗಂತಂದರೆ ತುಂಬ ಹಳೆ ಕಲ್ಯಾಣಿ ಅದು, ಅಲ್ಲಿ ಒಳಗಡೆ ಲಿಂಗ ಇದೆ. ಸೊ ಅಲ್ಲಿ ನೀವೇನೇ ಬೇಡ್ಕೊಂಡು ಬಿಲ್ಪತ್ರೆ ಹಾಕಿದ್ರು ಅದು ಮೇಲ್ ಬಂತು ಅಂದರೆ ನೆರವೇರುತ್ತೆ ಅಂತ. ಸೊ ಎಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ಹೊರಡ್ತಿದೀವಿ. ಸೊ ನೆಕ್ಸ್ಟ್ ಎಲ್ಲಿ ಹೋಗ್ತೀನಿ ಏನು ಅಂತ ತೋರಿಸ್ತೀನಿ. ಸೊ ಯಾ ಗೈಸ್, ಇಲ್ಲಿ ಬ್ರಹ್ಮಲಿಂಗೇಶ್ವರ ಹೋಟೆಲ್ ಅಂತಾರೆ, ಇಲ್ಲಿ ಊಟಕ್ಕೆ ಬಂದಿದ್ವಿ. ಸೊ ಹೋಟೆಲ್ ಅದೇ ಊಟ ಮಾತ್ರ ತುಂಬ ಸಖತ್ತಾಗಿತ್ತು. ಸೊ ಯಾರೇ ಆನ್ the way ಸಾಗರ ಎಲ್ಲ ಜೋಗ್ ಫಾಲ್ಸ್ ಅಂತ ಹೋಗ್ತದೆ ಅಂದರೆ ಈ ಹೋಟೆಲಿಗೆ ಬನ್ನಿ, ಊಟ ಮಾತ್ರ ಸೂಪರ್ ಆಗಿತ್ತು. ಆಲ್ಸೋ ವೆಜ್ ಊಟ, ಬಿಸಿ ಬಿಸಿ ತುಂಬ ಚೆನ್ನಾಗಿತ್ತು ಊಟ. ಊಟ ಮುಗಿಸ್ಕೊಂಡು ಇವಾಗ ಜೋಗ ಕಡೆ ಹೊರಟಿದೀವಿ. ಸೊ ನೋಡ್ಬೋದು the famous Sigandur bridge ready ಆಗಿದೆ, ಫುಲ್ ಕಂಪ್ಲೀಟ್ ಆಗಿದೆ ಗೈಸ್, ಸಖತ್ತಾಗಿದೆ. ಆ ಸುತ್ತಮುತ್ತ ನೀರು. ಬಟ್ ಏನ್ ಮಿಸ್ ಮಾಡ್ಕೋತೀನಿ ಅಂತಂದ್ರೆ ಬೋಟು ಅಲ್ಲಿ ಹೋಗೋದು ಮಿಸ್ ಮಾಡ್ಕೊಂತೀನಿ ನಾನು. ಚಿಕ್ಕ ವಯಸ್ಸಿಂದ ನಾನು ಬೋಟಲ್ಲಿ ಹೋಗಿದ್ದೆ ನನ್ನ ಅಭ್ಯಾಸ. ಸೊ ಇವಾಗ ಬ್ರಿಡ್ಜ್ ಮಾತ್ರ ಸೂಪರ್ ಆಗಿ ಕಟ್ಟಿದ್ದಾರೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಎಲ್ಲ ಅದೇ ಜನನು ನೋಡ್ಬೋದು ನೀವು, ಎಲ್ಲ ಕಡೆನೂ ಜನನು ಇದನ್ನ ಎಂಜಾಯ್ ಮಾಡ್ತಿದ್ದಾರೆ, ಬ್ರಿಡ್ಜ್ನ ಬಿಲ್ಡ್ ಮಾಡಿರೋದನ್ನ ಅವರು ಫೋಟೋ ಶೂಟ್ಸ್ ಮಾಡ್ಕೊಂಡು ಎಲ್ಲಾನು. ಸೊ ಸಖತ್ತಾಗಿ ಮಾಡಿದ್ದಾರೆ ಬ್ರಿಡ್ಜು. ಈಗ ಬ್ರಿಡ್ಜ್ ಎಲ್ಲ ಒಂದು ಕ್ಲಿಪ್ ಹಾಕಿರ್ತೀನಿ ಹೇಗಿರುತ್ತೆ ಅಂತ. ಸೊ ನೆಕ್ಸ್ಟ್ ಟೆಂಪಲ್ ತೋರಿಸ್ತೀನಿ ಬನ್ನಿ.
ಕೇಳು ಹೃದಯದ ಬಡಿತ, ಅಲ್ಲೂ ನಿನ್ನದೇ ಮಿಡಿತ, ಮನಸ್ಸು ಒಪ್ಪಾಗಿದೆ, ನಿನ್ನೆ ಬೇಕಂತಿದೆ, ಎಲ್ಲ ಜನುಮವು ನಿನ್ನೊಂದಿಗೆ. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ರಾಜನಂತೆ ನಿನ್ನ ಹೊತ್ತು ತಿರುಗಿಸಲೇನು.
ಸೊ ನೋಡಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ. ಎಷ್ಟೋ ದಿನದ ಪ್ರಾಜೆಕ್ಟು ಸೊ ನೆರವೇರಿರೋ ತುಂಬ ಖುಷಿ ಆಗ್ತಿದೆ. ಎಲ್ಲರೂ ಸಿಗಂದೂರಿಗೆ ಬಂದು ಒಂದ್ಸಲ ಲೈಕ್ ಇದು ಎಕ್ಸ್ಪೀರಿಯನ್ಸ್ ಮಾಡಿ ಬ್ರಿಡ್ಜ್ ಮೇಲೆ ಹೋಗೋದನ್ನ. ಸೊ ತುಂಬ ಜನ ಬಂದಿದ್ದಾರೆ ಆಲ್ರೆಡಿ. ಸೊ ನಾವು ಇವಾಗೆಲ್ಲ ಎಂಜಾಯ್ ಮಾಡ್ಕೊಂಡು ಹೋಗೋಣ ಬನ್ನಿ. ನೋಡಿ, ಹೆವಿ ಫೋಟೋ ಶೂಟ್ ಎಲ್ಲ ನಡೀತಾ ಇದೆ ಆಲ್ರೆಡಿ. ಬ್ರಿಡ್ಜ್ ಆಗಿರೋದ್ರಿಂದ ಗ್ಯಾಂಗ್ ಗ್ಯಾಂಗ್ ಸಮೇತ ಬಸ್ಸಲ್ಲೆಲ್ಲ ಬಂದು ಬ್ರಿಡ್ಜ್ ಮೇಲೆ ಫೋಟೋ ಶೂಟ್ ಎಲ್ಲ ಮಾಡ್ಕೊತಾ ಇದ್ದಾರೆ. ಸೊ ಎಲ್ಲರೂ ಅವ್ರವ್ರ ಟೈಮ್ನ ನೋಡ್ಬೋದು ನೀವು. ಸುತ್ತಮುತ್ತ ಜನ ಎಂಜಾಯ್ ಮಾಡ್ತಿದ್ದಾರೆ ಗೈಸ್. ಬ್ರಿಡ್ಜ್ ಮಾತ್ರ ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ. ಆ್ಯಕ್ಚುಲಿ ಒಂಥರ ಸೇಫೇ ಅನಿಸುತ್ತೆ ಇದು, ಯಾಕಂದರೆ ನೀರಲ್ಲಿ ಹೋಗೋದು ಅಷ್ಟು ಸೇಫ್ ಇರ್ತಿರ್ಲಿಲ್ಲ. ಏನಮ್ಮ, ಹೆಂಗನ್ಸ್ತು ಬ್ರಿಡ್ಜು?
ಬಿಡ್ಚು ಚೆನ್ನಾಗೈತೆ ಕಣಮ್ಮ.
ನಮ್ಮ ಅಜ್ಜಿ <laughs> ನೋಡಿ, ಅಲ್ಲಿ ನಮ್ಮ ಅಜ್ಜಿ ತಿನ್ಬಿಟ್ಟು ಮಲಗ್ಬಿಟ್ಟಿದ್ದಾರೆ. ಇವಾಗ ಎದ್ದವರು ಎಲ್ಲಿ ಇದೀವಿ ಅಂತ ಚೆಕ್ ಮಾಡ್ತಿದ್ದಾರೆ. ಅಮ್ಮ, ಹೆಂಗನ್ಸ್ತು ಬ್ರಿಡ್ಜು?
ಫೈನ್ ಆಗೈತೆ.
ನಿಂಗೆ ಹೆಂಗ್ ಅನ್ಸ್ತು ಬ್ರಿಡ್ಜು?
ಚೆನ್ನಾಗಿದೆ. ಅದೇ
ಬಟ್ ಮಿಸ್ ಮಾಡ್ಕೊಂತೀವಲ್ಲ ಚಿಕ್ಕ ವಯಸ್ಸಿಂದಾನು ನಾವು ಬೋಟಲ್ಲಿ ಹೋಗಿದ್ದೆ ಅಭ್ಯಾಸ.
ಬೋಟಲ್ಲಿ ಹೋಗೋದೊಂಥರ ಚೆನ್ನಾಗಿತ್ತು. ಏನು ಮಾಡೋಕ್ಕಾಗಲ್ಲ, ಇದು ಚೆನ್ನಾಗಿದೆ.
ಸೊ ನೋಡಿ, ಇವತ್ತು ಶನಿವಾರ ಆಗಿದ್ರು ನೋಡ್ಬೋದು ನೀವು ಅಲ್ಲಿ ಸುತ್ತಮುತ್ತ ಎಲ್ಲ. ಅಲ್ಲಿ ನೋಡ್ಬೋದು ಹೆಂಗಿದೆ ಕ್ಯೂ ಅಂತ ಹೇಳ್ಬಿಟ್ಟು. ಏನಾಗಿದೆ ಸ್ಪೆಷಲ್ ಅಂತ ಗೊತ್ತಿಲ್ಲ, ಬಟ್ ನಿನ್ನೆ ಆಷಾಢ ಶುಕ್ರವಾರ ಇತ್ತು, ಇವತ್ತೇನಂತ ಗೊತ್ತಿಲ್ಲ. ರಶ್ ಮಾತ್ರ ಸಿಕ್ಕಾಪಟ್ಟೆ ಇದೆ. ಅಲ್ಲಿ ನೋಡಿ, ಹಾಗೆ ತೋರಿಸ್ತದೆ ನಿಮ್ಗೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿಂದಾನೇ ಅವಾಗ ಸ್ಟಾಪ್ ಮಾಡಿದ್ದಾರೆ. ಸೊ ಇವಾಗ ಇಲ್ಲಿಂದ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಜನ ಸಾಗರ ಆಗ್ಬಿಟ್ಟಿದೆ ಇಲ್ಲಿ. ಅದು ಬ್ರಿಡ್ಜ್ ಆಗಿರೋ ಖುಷಿಗೆ ಎಲ್ಲರೂ ಬಂದ್ಬಿಟ್ಟಿದ್ದಾರೆ. ಸೊ ದರ್ಶನ ಎಲ್ಲ ಮಾಡ್ಕೊಂಡ್ ಬರೋಣ ಬನ್ನಿ. ಆದಷ್ಟು ದೇವಸ್ಥಾನ ಒಳಗಡೆ ವ್ಲಾಗ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ. ಸೊ ನೋಡ್ಬೋದು ನೀವು ಹಂಗೆ ನೋಡಿ, ಇಲ್ಲೆಲ್ಲ ಹೆಂಗಿದೆ ರಶ್ ಅಂತ ಹೇಳ್ಬಿಟ್ಟು ನೋಡ್ಬೋದು ನೀವು. ಬಟ್ ನನ್ನ ಪ್ರಕಾರ ದೇವಸ್ಥಾನ ಕ್ಲೋಸ್ ಇಲ್ಲ ಅಂತ ಗೊತ್ತಾಯ್ತು. ಸೊ ಯೂಶಲಿ 2 to 4 close ಇರುತ್ತೆ ಅಂತ ಹೇಳಿದ್ರು. ಬಟ್ ದೇವಸ್ಥಾನ ಇವತ್ತು ಕ್ಲೋಸ್ ಇಲ್ಲ, ಯಾಕಂದ್ರೆ ಜನ ಹಂಗೆ ಇರೋದ್ರಿಂದ ಕ್ಲೋಸ್ ಮಾಡಿಲ್ಲ ಅನ್ಸುತ್ತೆ ದೇವಸ್ಥಾನ. ಸೊ ನಾವು ದರ್ಶನ ಮಾಡೋಣ ಅಂತ ಇವಾಗ ಹೋಗ್ತಾ ಇದೀವಿ. ನೋಡ್ಬೋದು ನೀವು ಇಲ್ಲಿ ಸ್ಲಿಪ್ಪರ್ ಕೌಂಟರ್ಗಳು, ಈ ಥರ ಚಿಕ್ಕ ಚಿಕ್ಕ ಶಾಪ್ಸು ನೋಡಿ. ಇಲ್ಲೇ ನೋಡಿ ನಿಮಗೆ ಗೊತ್ತಾಗುತ್ತೆ. ಇವಾಗ ಅಷ್ಟೇ ತುಂಬ ಕಮ್ಮಿ ಕಾಣಿಸ್ತವ್ರೆ ಬಟ್ ಜನ. ಬಟ್ ನೋಡಿ ಇಲ್ಲಿ ಹಣ್ಣು ಕಾಯಿ ತಗೊಳ್ಳೋದು ಎಲ್ಲ ಇಲ್ಲೇ ಇದೆ. ಇದು ದೇವಸ್ಥಾನದ ಎಂಟ್ರೆನ್ಸು ನೋಡಿ. ನೋಡಿ ನೋಡಿ, ಹಿಂಗೆ ದೇವಸ್ಥಾನಕ್ಕೆ ಹೋಗೋದು.
ಸೊ ಇವಾಗ ದರ್ಶನ ಮಾಡೋಣ ಅಂತ ಒಳಗಡೆ ಹೋಗ್ತಾ ಇದ್ದೀನಿ. ಫುಲ್ಲು ನಿನ್ನೆ ಆಷಾಢದ ಎಷ್ಟನೇ ಶುಕ್ರವಾರ ನಿನ್ನೆ? ಸೊ 4ನೇ ಶುಕ್ರವಾರ ಆಗಿರೋದ್ರಿಂದ ಎಲ್ಲ ಅಲಂಕಾರ ಮಾಡಿರೋದೆಲ್ಲ ಇಲ್ಲಿ ನೋಡ್ಬೋದು ನೀವು. ನಾವು ಹೂವು ಎಲ್ಲ ಇಟ್ಟಿದ್ದಾರೆ, ಮೋಸ್ಟ್ಲಿ ಅಲಂಕಾರ ಮಾಡೋಕ್ಕೆ ಮಾಡಾಗಿರೋದು ಅನ್ಸುತ್ತೆ ಎಲ್ಲ. ಇವಾಗೆಲ್ಲ ದರ್ಶನ ಮಾಡಕ್ಕೆ ಹೋಗೋಣ ಬನ್ನಿ. ಸೊ 4:30ವರೆಗೂ ಓಪನ್ ಮಾಡಲ್ಲ ಅಂತ, 4 ಗಂಟೆ 4:30ವರೆಗೂ ಓಪನ್ ಮಾಡ್ತಾರಂತೆ. ಸೊ ಎಲ್ಲ ಜನ ಎಲ್ಲ ನೋಡ್ಬೋದು ನೀವೆಲ್ಲ, ಹೊರಗಡೆ ಬರ್ತಿದ್ದಾರೆ. ನಾವು ದರ್ಶನ ಇದೆ ಅಂತ ಬಂದ್ವಿ. ಸೊ ಬಟ್ ದರ್ಶನ ಇರಲ್ವಂತೆ 2 to 4. ಆಮೇಲೆ 4 ಗಂಟೆ ಆದಮೇಲೆ ದರ್ಶನ ಅಂತೆ. ಸೊ ಜನ ನೋಡಿ ಎಲ್ಲರೂ ಹೊರಗಡೆ ಬರ್ತಾ ಇದ್ದಾರೆ. ಸೊ ದರ್ಶನ ಎಲ್ಲ ಮುಗಿಸಿದ್ವಿ. ಒಳಗಡೆ ಕಂಪ್ಲೀಟ್ಲಿ ಫೋನ್ ಅಲೌ ಇರಲಿಲ್ಲ. ಸೊ ಏನೂ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಹೆಂಗೋ ಫೈನಲಿ ದರ್ಶನ ಮುಗಿಸ್ಕೊಂಡು ಈಗ ಹೊರಡ್ತಿದ್ದೀವಿ ದೇವಸ್ಥಾನದಿಂದ. ತುಂಬ ಚೆನ್ನಾಗಾಯ್ತು ದರ್ಶನ. ಇಲ್ಲೆಲ್ಲ ವೆದರೇ ಒಂಥರ ಮ್ಯಾಜಿಕ್ ಗೈಸ್, ಯಾಕಂದರೆ ಮಳೆ ಹಾಗೆ ಇರುತ್ತೆ, ಆಲ್ಸೋ ಬಿಸಿಲು ಹಂಗೆ ಬರ್ತಾ ಇರುತ್ತೆ. ಸೊ <laughs> ಅಲ್ಲಿ ಯಾರೋ ನೋಡ್ತಾ ಅವ್ರು ನೋಡಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾಯಿದ್ರು. ಸೊ ನಾವು ರೂಮ್ ಮಾಡಿದ್ವಲ್ಲ, ಅಲ್ಲೇ ಹತ್ರದಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ ಥರ ಇದೆ. ಸೊ ನೋಡ್ಬೋದು ನೀವು ಇಲ್ಲಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟು ಅಂಗಡಿಗಳು, ಆಮೇಲೆ ದೇವಸ್ಥಾನ ಈ ಥರ ಎಲ್ಲ ಇತ್ತು. ಸೊ ಎಕ್ಸ್ಪ್ಲೋರ್ ಮಾಡೋಣ ಏನಾದರೂ ಅಂತ ಹೇಳ್ಬಿಟ್ಟು ನೋಡಿ ಹಂಗೆ ಇಲ್ಲಿ ಒಂದು ಫೇಮಸ್ ದೇವಸ್ಥಾನ ಇದೆ ನೋಡಿದೆ. ಸೊ ನೋಡಿ, ಸೊ ಇಲ್ಲೇ ಹಂಗೆ ದೇವಸ್ಥಾನ ದರ್ಶನ ಮಾಡಿಕೊಂಡು ಹಂಗೆ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಆಲ್ಸೋ ನಮ್ಮ ಜೊತೆಗೆ ಒಬ್ರು ಇದ್ದಾರೆ. ಆ ರೇನ್ ಕೋಟ್ ಫುಲ್ಲು ಇನ್ಸ್ಪೈರ್ ಆಗಿ ಏನೋ ರೇನ್ ಕೋಟಲ್ಲೇ ಅವ್ರಿಗೆ ಜೋಶ್ ಬಂದ್ಬಿಟ್ಟಿದೆ ಅಂತ ಫುಲ್ ರೇನ್ ಕೋಟ್ ಹಾಕೊಂಡು ಶಾಪಿಂಗ್ ಬಂದಿದ್ದಾರೆ. ಸೊ ನೋಡಿ, ಇದೊಂಥರ ಕಾಂಪ್ಲೆಕ್ಸು ಸಾಗರದಲ್ಲಿ.
ನೋಡಿ ಫ್ರೆಂಡ್ಸ್, ನನಗ್ ಛತ್ರಿ ಹಿಡ್ಕೊಳಕ್ಕೆ ಕೆಲಸ ಕೊಟ್ಬಿಟ್ಟಿದ್ದಾಳೆ.
ಸೊ ಜಿಡಿ ಜಿಡಿ ಏನ್ ಮಾಡೋದು, ಮಳೆ ಬರ್ತಿದೆಯಲ್ಲ. ಸೊ ನಾನು ವ್ಲಾಗ್ ಮಾಡ್ತಿದ್ದ ನಮ್ಮ ಅಮ್ಮ ಹಿಡ್ಕೊಂಡವ್ರೆ, ಬರೀ ಡೌಗಳು ನಮ್ಮ ಮುಂದೆ. ಸೊ ನೋಡಿ, ಈ ತರ ಕಾಂಪ್ಲೆಕ್ಸ್ ಇದೆ, ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ ಬನ್ನಿ.
ಅಂದ್ರೆ ಮಲ್ಲಿಗೆ ಅಂತ.
ಸೊ ನೋಡಿ ಇಲ್ಲಿ ಮಂಗಳೂರು ಮಲ್ಲಿಗೆ 150 ರೂಪಾಯಿ ಮೊಳನಾ?
ಅಲ್ಲ, ಒಂದು ರೋಲಿಗೆ 250 ರೂಪಾಯಿ, ಒಂದು ಮೊಳ ತೊಗೊಂಡು 40 ರೂಪಾಯಿ.
ಓ ನೋಡಿ, ಮಂಗಳೂರು ಮಲ್ಲಿಗೆ ಇನ್ನೇ ಹಿಂಗೆ ನೋಡಿದ್ವಿ, ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು. ಸೊ ಇಲ್ಲಿ ಡ್ರೆಸ್ ಅಂಗಡಿಗೆ ಬಂದಿದ್ದೀವಿ, ಏನಾದರೂ ಡ್ರೆಸ್ ತಗೊಳ್ಳೋಣ ಅಂತ. ಸೊ ಬನ್ನಿ ಹಿಂಗೆ ನೋಡೋಣ ಏನಾದ್ರು ಸೆಟ್ ಆಗುತ್ತಾ ಅಂತ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಫ್ರಾಕ್ಸ್ ಎಲ್ಲ ಇತ್ತು. ಸೊ ನೋಡೋಣ ಏನಾದ್ರು ಸೆಲೆಕ್ಟ್ ಆಗುತ್ತಾ ಅಂತ ಬಂದಿದ್ದೀನಿ.
ಲೈವ್.
ಸೊ ಫ್ರಾಕ್ನ ಚೆಕ್ ಮಾಡಿದ್ವಿ, ಏನು 1000 ರೂಪಾಯಿ ಹೇಳ್ತಾ ಇದ್ದಾರೆ. ನಮ್ಮ ಬೆಂಗಳೂರಲ್ಲೇ ಫುಲ್ ಕಮ್ಮಿ ಗೈಸ್, ಇಲ್ಲೆಲ್ಲ ಏನು 1000 ರೂಪಾಯಿ ಫಿಕ್ಸ್ ರೇಟ್ ಮಾಡ್ಕೊಂಬಿಟ್ಟವ್ರೆ. ಸೊ ಹಂಗೆ ಎಕ್ಸ್ಪ್ಲೋರ್ ನಾವೇನೋ ಇಲ್ಲಿ ಸಾಗರದಲ್ಲಿ ಕಮ್ಮಿ ಇರುತ್ತೆ ಅಂತ ನೋಡ್ತಾ ಇದೀವಿ. ಸೊ ನೋಡೋಣ ಬನ್ನಿ. ನೋಡಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಶಾಪ್ ಚೆನ್ನಾಗಿದೆ, ಬಟ್ ಇಲ್ಲಿ ಏನಂದ್ರೆ ರೇಟ್ ಜಾಸ್ತಿ ಹೇಳ್ತಾ ಇದ್ದಾರೆ.
ಇದು ಚೆನ್ನಾಗಿತ್ತಲ್ಲ.
ಸೊ ಇನ್ನೊಂದು ಶಾಪ್ ಚೆಕ್ ಮಾಡಿದ್ವಿ, ಏನಪ್ಪಾ ಅಂತಂದ್ರೆ ನಮ್ಮ ಬೆಂಗಳೂರಲ್ಲೇ ಪ್ರೈಸ್ ಕಮ್ಮಿ ಅನಿಸ್ತು ನನಗೆ ಇಲ್ಲಿ ಕಂಪೇರ್ ಮಾಡಿದ್ರೆ.
ಆಮೇಲೆ ಸರಿ ಅಮ್ಮ, ಅಲ್ಲೇ ಹೋಗ್ತದೋ.
<laughs> ಇಲ್ಲ ನೋಡಿ, ಹೌದು ಅಲ್ಲೇ ತಗೊಳ್ಳೋದು ಗೈಸ್, ಸುಮ್ಮನೆ ನೋಡೋಣ ಬೇರೆ ಊರಲ್ಲೂ ಹೇಗಿರುತ್ತೆ ಅಂತ ನಾವು ಎಕ್ಸ್ಪ್ಲೋರ್ ಮಾಡ್ಬೇಕಲ್ಲ. ಸೊ ಅದಕ್ಕೆ ಬಂದಿದ್ದೀವಿ, ಚೆಕ್ ಮಾಡ್ಕೊಂಡು ಹೋಗೋಣ. ಹೆಂಗಿದೆ 100 ರುಪೀಸ್ ರೈನ್ ಕೋಟು?
ನಿಂಗೇನು ಗೊತ್ತು? 100 rupees.
ನೋಡಿ ಇಲ್ಲಿ ರೇನ್ ಕೋಟ್ ರಿವ್ಯೂ ಕೊಡ್ತಾರೆ ಜನ.
Crazy rain coat boys and girls, just 100 rupees.
So ಇನ್ನೊಂದು ಶಾಪಿಗೆ ಬಂದಿದ್ದೀವಿ, ಎಕ್ಸ್ಪ್ಲೋರ್ ಮಾಡೋಣ, ಏನಾದ್ರು ಟ್ರೈ ಮಾಡೋಣ ಅಂತ. ಸೊ ಇಲ್ಲಿ ಶಾಪಿಗೆ ಬಂದು ಒಂದಿಷ್ಟು ಸೆಟ್ಗಳನ್ನ ತೊಗೊಂಡಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂತ ವ್ಲಾಗಲ್ಲಿ ಹಾಕಿರ್ತೀನಿ ನೋಡಿ. ಸೊ ಯಾ ಗೈಸ್, ಇಲ್ಲಿ ಫುಲ್ ಜೋರ್ ಶಾಪಿಂಗ್ ಮಾಡಿದೆ, ಸಖತ್ತಾಗಿತ್ತು ಬಟ್ಟೆ ಎಲ್ಲ.
ನಾಲ್ಕು ಜನ ಇದ್ದಾರೆ. ಹ್ಞೂ ಬಿಡು, ಹೋಗ್ರಿ
ಯಾರಾದರೂ ಸಾಗರಕ್ಕೆ ಬಂದರೆ ಶ್ರೀನಿಧಿ ಕ್ಲೋತ್ಸ್ ಆ್ಯಂಡ್ ಪ್ಯಾಲೇಸ್ ಅಂತ ಇದೆ. ಸೊ ಬನ್ನಿ, ಇಲ್ಲಿ ಸೂಪರ್ ಆಫರ್ ಸಿಕ್ತು ನಮಗೆ.
ಇವರಿಬ್ರು.
ಸಾಗರ ನೈಟ್ ಲೈಫ್ ಗಾಯ್ಸ್, ನೋಡಿ ಹೆಂಗಿದೆ, ಮಸ್ತಾಗಿದೆ. ಈಗ ಇಲ್ಲೇ ಯಾವ್ದಾದ್ರು ಒಂದು ರೆಸ್ಟೋರೆಂಟ್ ಹುಡ್ಕೊಂಡು ಊಟ ಮಾಡೋಣ ಅಂತ ನೋಡ್ತಾ ಇದ್ದೀವಿ ನಾವು. ಶನಿವಾರ ಆಗಿರೋದ್ರಿಂದ ವೆಜ್ಜು. ಇವಾಗ ಊಟ ಮಾಡೋಣ ಅಂತ ಒಂದು ಕಾಸಿ ಆಗಿರೋ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಸೂಪರ್ ಆಗಿದೆ ವೈಬು.
ಅವ್ರಿಗೆ ಫೋನ್ ಮಾಡ್ಬಿಟ್ಟೆ.
ಹೇಗಿದೆ ಮಮ್ಮಿ ರೆಸ್ಟೋರೆಂಟು?
ಚೆನ್ನಾಗಿದೆ, ಶಾಪಿಂಗ್ ಇಷ್ಟ ಆಯ್ತು ನಂಗೆ.
ತುಂಬ ಚೆನ್ನಾಗಿದೆ ಅಲ್ಲ?
ಜಾಕ ಒಂದೇ.
ಸೊ ಯಾ ಗೈಸ್, ಊಟ ಎಲ್ಲ ಮಾಡಿ ಇವಾಗ ಇಲ್ಲೇ ಹಾಗೆ ವಾಕ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ರೆಸ್ಟೋರೆಂಟಲ್ಲಿ ಊಟ. ಸೊ ಇವತ್ತು ಡೇ ತುಂಬ ಡಿಫ್ರೆಂಟಾಗಿ ಎಕ್ಸ್ಪ್ಲೋರ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಸೊ ನಾಳೆ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಡೇನ. ಸೊ ಇವತ್ತಿಗೆ ಇಲ್ಲಿ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾಳೆ ತಿರ್ಗಾ ಮತ್ತೊಂದು ಎಕ್ಸೈಟಿಂಗ್ ವ್ಲಾಗ್ ಜೊತೆ ಬರ್ತೀನಿ. ಸೊ ಇಲ್ಲಿಗೆ ಸೈನಿಂಗ್ ಆಫ್, ಬಾಯ್ ಬಾಯ್.